ಏನು ಸಾಯಂಕಾಲ 6:30ರಿಂದ 7:30 ಗಂಟೆ ಮಧ್ಯದಲ್ಲಿ 3 ಜನ ಆರೋಪಿತರು ಬಂದು ಸುಮಾರು 20 ಕೆಜಿ ಚಿನ್ನಾಭರಣ ಮತ್ತು 1 ಕೋಟಿ 4 ಲಕ್ಷದ ಹಣವನ್ನು ದೋಚ್ಕೊಂಡು ಹೋಗಿದ್ರು. ಆ ಪ್ರಕರಣದಲ್ಲಿ ಈಗಾಗಲೇ ಹುಲ್ಜಂತಿಯಲ್ಲಿ ಏನು ವೆಹಿಕಲ್ ಅಪಘಾತ ಆಗಿ ಸಿಕ್ಕಾಕೊಂಡು ಬೀಳುತ್ತೆ. ಆ ವೆಹಿಕಲ್ನಿಂದ ನಾವು ಸುಮಾರು 888 ಗ್ರಾಮ್ ಚಿನ್ನ ಮತ್ತು 1,01,060 ನಗದು ಹಣವನ್ನು ವಶಪಡಿಸ್ಕೊಂಡಿದ್ವಿ. ಆ ಹುಲ್ಜಂತಿ ವಿಲೇಜನ್ನು ಸುಮಾರು 2 ದಿನಗಳ ಕಾಲ ನಾವು ರಾತ್ರಿ ಅಂತಲೇ ಹಿಡ್ಕೊಂಡು ಕಾರ್ಡನಿಂಗು ಸರ್ಚ್ ಆಪರೇಷನ್ಸ್ಗಳನ್ನ ಕೈಗೊಂಡಾಗ ನಮಗೆ 2 ದಿನದಲ್ಲಿ, ಅಂದರೆ ಒಂದು 2 ಡೇಸ್ ಆದಮೇಲೆ ಒಂದು ಪಾಲು ಬಿದ್ದಂಥ ಮನೆಯಲ್ಲಿ ಒಂದು ಬ್ಯಾಗ್ ಸಿಗುತ್ತೆ. ಆ ಬ್ಯಾಗಲ್ಲಿ ಮೋಸ್ಟ್ ಪ್ರಾಬಬ್ಲಿ ಆ ಆರೋಪಿ ತಪ್ಪಿಸ್ಕೊಂಡು ಹುಲ್ಜಂತಿ ಊರಿಂತ್ರ ಅದನ್ನು ತಗೊಂಡು ಕ್ಯಾರಿ ಮಾಡ್ಕೊಂಡು ಹೋಗಕ್ಕೆ ಆಗದೇ ಇರೋ ಕಾರಣಕ್ಕೋಸ್ಕರ ಅದನ್ನು ಪಾಲ್ ಬಿದ್ದ ಮನೆ ಮೇಲೇ ಬಿಟ್ಟು ಹೋಗಿದ್ದಾನೆ ಅನ್ನೋದು ನಮ್ಮ ತನಿಖೆ ಅಂತ ಕಂಡು ಬರ್ತಾ ಇದೆ. ಅಲ್ಲಿ ಸಿಕ್ಕಿರುವಂಥ ಬ್ಯಾಗಲ್ಲಿ 6.54 ಕೆಜಿ ಚಿನ್ನಾಭರಣ ಮತ್ತು 41,03,000 ನಗದು ಹಣ ಅಲ್ಲಿ ಸಿಗುತ್ತೆ. ತದನಂತರ ಊರಿನಲ್ಲಿದ್ದಂಥ ಜನ ಆ ಕಾರನ್ನ ಬಿಟ್ಟು ಏನು ಆರೋಪಿ ಓಡ್ ಹೋಗಿರ್ತಾನೆ, ಆ ಊರಲ್ಲಿದ್ದಂಥ ಜನ ಒಂದು ಗೊಬ್ಬರ ಚೀಲದಲ್ಲಿ ತುಂಬಿದಂಥ ಏನು ಚಿನ್ನ ಮತ್ತೆ ದುಡ್ಡು ಇತ್ತು, ಅದು ಜನ ತಗೊಂಡಿದ್ರು. ಅದನ್ನ ಅವರು ಹೋಗಿ ನಾವು ಇದು ಬ್ಯಾಂಕ್ ನಿಂತ ಈ ರೀತಿ ಕಳ್ಳತನ ಆಗಿ ಬಂದಿರೋದು, ಇದು ದರೋಡೆ ಆಗಿ ಬಂದಿರೋದು, ಆ ಹಿನ್ನೆಲೆಯಲ್ಲಿ ಅದನ್ನ ಯಾರ್ಯಾರು ತಗೊಂಡಿದಾರ ಮರಳಿಸಿ ಅಂತೇಳಿ ಅವರನ್ನ ನಾವು ಮೀಟಿಂಗ್ ಮಾಡಿ ಹೇಳಿದಾಗ ನಮಗೆ ಆ 15 ಜನರಿಂದ 1.587 ಕೆಜಿ ಗೋಲ್ಡ್ ಮತ್ತೆ 44,25,060 ರೂಪಾಯಿ ಹಣವನ್ನ ವಾಪಸ್ ಕೊಟ್ಟಿರ್ತಾರೆ. ಸುಮಾರು ಈ ಪ್ರಕರಣದಲ್ಲಿ ಈಗ 4 ಜನ ಆರೋಪಿತರನ್ನ ನಾವು ಬಂಧಿಸಿದ್ದೀವಿ. ಅದರಲ್ಲಿ ಪ್ರಕರಣದಲ್ಲಿನೇ ಭಾಗಿಯಾದಂಥ ಒಬ್ಬ ಪ್ರಮುಖ ಆರೋಪಿ ಈತ ಮಹಾರಾಷ್ಟ್ರ ಮೂಲದವನು, ಆತನನ್ನು ಕೂಡ ನಾವು ಬಂಧನ ಮಾಡಿದ್ದೀವಿ. ಅಫೆನ್ಸಿಗೆ ಯೂಸ್ ಮಾಡಿದಂಥ ಒಂದು ಬೈಕು ಮತ್ತೆ ಆತನಿಂದ ಚಿನ್ನಾಭರಣವನ್ನು ಕೂಡ ರಿಕವರಿ ಮಾಡಿದೆ. ಅದನ್ನು ನಾವು ಅರೆಸ್ಟ್ ಮಾಡಿ ಪೊಲೀಸ್ ಕಸ್ಟಡಿಗೆ ತಗೊಂಡು ಮುಂದಿನ ತನಿಖೆಯನ್ನು ಕೈಗೊಳ್ಳಲಾಗ್ತಾ ಇದೆ. ಈ ಅಫೆನ್ಸಲ್ಲಿ ಇನ್ವಾಲ್ವ್ ಆದಂಥ ಇನ್ನಿಬ್ಬರ ಆರೋಪಿತರು ಏನಿದ್ದಾರೆ ಅವ್ರದ್ದು ಯಾರು ಏನು ಅನ್ನುವಂಥ ಮಾಹಿತಿಯು ಕೂಡ ಪೊಲೀಸ್ ಇಲಾಖೆಗೆ ಗೊತ್ತಾಗಿದೆ. ಆದಷ್ಟು ಬೇಗ ಕೂಡ ಅವರನ್ನು ಕೂಡ ನಾವು ಪತ್ತೆ ಮಾಡ್ತೀವಿ. ಮತ್ತೆ ಈ ಪ್ರಕರಣದಲ್ಲಿ ಅವರೇನು ಬಂದೂಕನ್ನ ಯೂಸ್ ಮಾಡಿದ್ರು ಅದನ್ನು ನಾವು ತಾಂತ್ರಿಕ ತನಿಖೆ ಯಂತ್ರ ನಾವು ಕೈಗೊಂಡಾಗ ಇವರು ಜುಲೈ ತಿಂಗಳಲ್ಲಿ ಬಿಹಾರಕ್ಕೆ ಸಮಸ್ತಿಪುರ ಜಿಲ್ಲೆಗೆ ಹೋಗ್ಬಿಟ್ಟು ಅಲ್ಲಿ ಕಂಟ್ರಿ ಮೇಡ್ ವೆಪನ್ಸ್ಗಳನ್ನು ದುಡ್ಡು ಕೊಟ್ಟು ತೊಗೊಂಬಂದಿದ್ದಾರೆ. ಆ ಕಂಟ್ರಿ ಮೇಡ್ ವೆಪನ್ಸ್ಗಳನ್ನು ಸಪ್ಲೈ ಮಾಡಿದಂತಹ 3 ಜನ ಆರೋಪಿತರನ್ನು ನಾವು ಬಿಹಾರದಿಂದ ಕರ್ಕೊಂಡು ಬಂದು ಅವರನ್ನು ಕೂಡ ಈಗ ಅರೆಸ್ಟ್ ಮಾಡಿ ಈ ಪ್ರಕರಣದಲ್ಲಿ ಅವರನ್ನ ಜೈಲಿಗೆ ಕಳಿಸಲಾಗಿದೆ. ಒಟ್ಟು ಸುಮಾರು 9.01 ಕೆಜಿ ಬಂಗಾರ, 86,31,220 ರೂಪಾಯಿ ನಗದು ಈ ಪ್ರಕರಣದಲ್ಲಿ ವಶಪಡಿಸಿಕೊಳ್ಳಲಾಗಿದೆ. ಇನ್ನುಳಿದಂಥ ಆರೋಪಿತರನ್ನ ಮತ್ತೆ ಇನ್ನುಳಿದಂಥ ಮಾಲನ್ನ ಆದಷ್ಟು ಬೇಗ ನಾವು ಪತ್ತೆ ಮಾಡ್ತೀವಿ.
ಬ್ಯಾಂಕ್ ಅಧಿಕಾರಿಗಳು ಯಾರು ಶಾಮೀಲ್ ಇರುವಂತ ಏನಾದ್ರು ಮಾಹಿತಿ ಇದೆ?
ಆಸ್ ಆಫ್ now present status ಅಲ್ಲಿ ಯಾವುದೂ ಆ ರೀತಿ ಕಂಡು ಬಂದಿಲ್ಲ.
ಆ ಮಹಾರಾಷ್ಟ್ರದ ಆರೋಪಿ ಹೆಸರೇನು?
ಆ ತನಿಖೆ ಹಿತದೃಷ್ಟಿಯಿಂದ ಅದನ್ನು ಈಗ ಬಹಿರಂಗಗೊಳಿಸ್ತಾ ಇಲ್ಲ. ಸೊ ಟೈಮ್ ಬಂದಾಗ ತನಿಖೆ ಸಂಪೂರ್ಣ ಆದಮೇಲೆ ನಾನು ಹೇಳ್ತೀನಿ.
ನಾನು ಅದನ್ನು ಪಟ್ಟಿ ನಿಮಗೆ ಲಿಸ್ಟಲ್ಲಿ ಕೊಟ್ಟಿದ್ದೀನಿ. ಒಂದು ಕಾರಲ್ಲಿ, ಒಂದು ಪಾಳು ಬಿದ್ದ ಮನೆಯಲ್ಲಿ, ಒಂದು ಜನರಿಂತ್ರ ಮತ್ತು ಒಂದು ಆರೋಪಿಯಿಂದ, 4 ಹಂತಗಳಲ್ಲಿ ರಿಕವರಿ ಆಗಿದೆ.
ಒಟ್ಟು ದರೋಡೆಕೋರು ಎಷ್ಟು ಸರ್? ಮೂರ ಅಥವಾ ನಾಲ್ಕು?
3 ಜನ ಪಾರ್ಟಿಸಿಪೇಟ್ ಮಾಡೋದ್ರಲ್ಲಿ ಒಬ್ಬನು ಸಿಕ್ಕಿದ್ದಾನೆ, ಇನ್ನಿಬ್ರು ಸಿಗಬೇಕು. ಇವ್ರು ಏನು ವೆಪನ್ ಸಪ್ಲೈ ಮಾಡಿದ್ದಾರೆ, ವೆಪನ್ ಸಪ್ಲೈ ಮಾಡೋಂಥ 3 ಜನ ಕೂಡ ಸಿಕ್ಕಿದ್ದಾರೆ.
ಮನಗುಳಿ ಕೇಸಲ್ಲಿ they prepared well, recce ಮಾಡಿ ಸಾಕಷ್ಟು ತಯಾರಿ ಮಾಡಿದ್ರು. ಈ ಥರನೇ ಇಲ್ಲಿನ ಚರ್ಚೆದಲ್ಲೇ ಜಸ್ಟ್ how ಅದ್ರ ಬಗ್ಗೆ ಏನಾದ್ರು ಮಾಹಿತಿ ಮಾಡ್ಬೋದು?
They have come 2 times, July ಮತ್ತು ಆಗಸ್ಟಲ್ಲಿ ಬಂದು ಹೋಗಿದ್ದಾರೆ. ಈ ಬ್ಯಾಂಕ್ ಟೈಮಿಂಗ್ಸನ್ನು ಅಬ್ಸರ್ವೇಷನ್ ಮಾಡಿದ್ದಾರೆ.
ಓಕೆ.
4:30ಗೆ RBI guidelines ಪ್ರಕಾರ ಕ್ಲೋಸ್ ಆಗಬೇಕು. ಭಾಳ ಅಂದರೆ ಕ್ಯೂ ಅಲ್ಲಿ ಇದ್ದವರು ಎಲ್ಲ ಕ್ಲಿಯರ್ ಆಗಬೇಕಂದ್ರೆ 5 ಗಂಟೆ ಆಗಬೇಕು. ಸುಮಾರು 6:30ವರೆಗೂ ಕೂಡ ಸಾರ್ವಜನಿಕರನ್ನು ಒಳಗಡೆ ಬಿಟ್ಕೊಂಡಿದ್ದಾರೆ. ಅಂದರೆ ಅಕೌಂಟ್ ಓಪನ್ ಮಾಡೋಕ್ಕೆ ಬಂದಿರ್ಬೋದು, ಲೋನ್ ಸ್ಯಾಂಕ್ಷನ್ ಆದವ್ರು ಬಂದಿರ್ಬೋದು. ಆ ರೀತಿಯಾಗಿ ಇದು 6:30ವರೆಗೂ 7ವರೆಗೂ ಕೂಡ ಆಪ್ರೇಟ್ ಆಗ್ತಾ ಇರೋದ್ರಿಂದ ಆರೋಪಿ ಏನು ಇವರು ನಮ್ಮ ಇನ್ವೆಸ್ಟಿಗೇಷನ್ ಪ್ರಕಾರ ನೋಡಿದಾಗ ಇವನು ಯಾವಾಗಲೂ ಕೂಡ 4:30ಗೆ ಬಂದಿದ್ದಾರೆ. ಸುಮಾರು 6:30ವರೆಗೂ ಕೂಡ ಅಬ್ಸರ್ವೇಷನ್ ಮಾಡೋದು ಹೋಗೋದು ಮಾಡಿದ್ದಾರೆ. ಮುಂಚೆ ಬಂದಾಗ ಆರೋಪಿ ಅವತ್ತಿನ ದಿನ ಅಫೆನ್ಸಿನ ದಿನ ಕೂಡ 4:30ಗೆ ಬಂದು ಬ್ಯಾಂಕ್ ಅಕೌಂಟ್ ಚಾನಲನ್ನು ಕೊಟ್ಟು ಓಪನ್ ಮಾಡಬೇಕು ಅಂತಂತೇಳಿ ಅಲ್ಲಿ ಸುಮಾರು 2 ಗಂಟೆವರೆಗೂ ಟೈಮ್ ಸ್ಪೆಂಡ್ ಮಾಡಿದ್ದಾನೆ. ಒಳಗಡೆ ಇದ್ದಂಥ ಜನ ಕಡಿಮೆ ಆದಮೇಲೆ, ಎಂಪ್ಲಾಯೀಸ್ಗಳು ಕಡಿಮೆ ಆದಮೇಲೆ, ಸೊ ಹೊರಗಡೆ ಇದ್ದಂಥ ತನ್ನ ಇನ್ನಿಬ್ಬರು ಏನು ಸಹಚರರಿದ್ದರು ಅವರನ್ನ ಒಳಗಡೆ ಕರೆಸ್ಕೋತಾನೆ. ಒಳಗಡೆ ಇದ್ದಂಥ 6 ಜನ ಎಂಪ್ಲಾಯೀಸು ಮತ್ತು 4 ಜನರನ್ನ ಒಳಗಡೆ ಕೂಡ ಹಾಕಿಬಿಟ್ಟು ಸೊ ಅಲ್ಲಿದ್ದಂಥ ದುಡ್ಡು ಮತ್ತು ಒಡವೆಯನ್ನು ತೊಗೊಂಡು ಹೋಗ್ತಾರೆ.
ಸಮಯ ಮೀರಿ ಬ್ಯಾಂಕ್ ಕಾರ್ಯಾಚರಣೆ
ನಡೀತಾ ಇತ್ತು. ಅದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಜಿಲ್ಲಾ ಮಟ್ಟದಲ್ಲಿ ನಾನು, ಜಿಲ್ಲಾಧಿಕಾರಿ ಅವರು ಎಲ್ಲ ಬ್ಯಾಂಕಿನ ಸುಮಾರು 360 ಬ್ಯಾಂಕ್ಸ್ ಏನಿದೆ ಅವರನ್ನ ಮೀಟಿಂಗ್ ಮಾಡಿಬಿಟ್ಟು ಅವರಿಗೆ 8 ಪುಟಗಳ ಒಂದು SOPಗಳನ್ನು ಕೊಟ್ಟಿದ್ದೀವಿ, ಡೂಸ್ ಆ್ಯಂಡ್ ಡೋಂಟ್ಸ್ ಕೊಟ್ಟಿದ್ದೀವಿ, RBI guidelines ಪ್ರಕಾರ ಏನೇನು ಮಾಡಬೇಕು ಅಂತಲೂ ಕೂಡ ಹೇಳಿದ್ದೀವಿ. ಅದೇ ರೀತಿ ಕೂಡ ನಮ್ಮ ಪೊಲೀಸ್ ಎಕ್ಸ್ಪೀರಿಯನ್ಸ್ ಈ 2 ಕೇಸಸ್ಗಳಲ್ಲಿ ಏನಿದೆ ಅದನ್ನು ಕೂಡ ಪಟ್ಟಿ ಮಾಡಿ ಕೊಟ್ಟಿದ್ದೀವಿ. ಸೊ ಇವುಗಳನ್ನ ಚಾಚು ತಪ್ಪದೆ ಮಾಡಿ ಅಂತಂತೇಳಿ ಅವರಿಗೆ 3 ವಾರಗಳ ಗಡುವು ಕೊಟ್ಟಿದೆ. ಈಗಾಗಲೇ 2 ವಾರ ಆಗಿದೆ, ಇನ್ನೊಂದು ವಾರದಲ್ಲಿ ಅವ್ರು ಮಾಡಬೇಕು ಅಂತ ನಾವು ಹೇಳಿದ್ದೀವಿ.
ಟೋಟಲ್ ಎಷ್ಟು ತಂಡಗಳು?
ಸೊ ಈ ಪ್ರಕರಣದಲ್ಲಿನೂ ಕೂಡ ಸುಮಾರು 7 ತಂಡಗಳನ್ನ ನಾವು ರಚನೆ ಮಾಡಿದ್ದೀವಿ. ಸೊ ಇನ್ನೂ ತಂಡಗಳು ಆಕ್ಟಿವ್ ಆಗಿ ಕೆಲಸ ಮಾಡ್ತಾ ಇದೆ. ಆದಷ್ಟು ಬೇಗ ಇನ್ನುಳಿದ ಆರೋಪಿತರನ್ನ ಕೂಡ ನಾವು ಪತ್ತೆ ಮಾಡ್ತೀವಿ. ಆಮೇಲೆ ಅದೇ ರೀತಿ ಮನಗುಳಿ ಪ್ರಕರಣದಲ್ಲಿ ಈಗಾಗಲೇ ಎಲ್ಲ ಲಾಸ್ಟ್ 2 ಟೈಮ್ಸು ಕೊಟ್ಟರು. ಇದರಿಂದ ಉಳಿದಂಥ 4.8 kg gold ಮತ್ತು 22 ಲಕ್ಷ ಫರ್ದರ್ ರಿಕವರಿ ಆಗಿದೆ. ಅದನ್ನು ಕೂಡ ನಾವು ಕೋರ್ಟಿಗೆ ಸಬ್ಮಿಟ್ ಮಾಡಿ ಈಗಾಗಲೇ ಕೇಸನ್ನು ಚಾರ್ಜ್ ಶೀಟ್ ಮಾಡಲಾಗಿದೆ. ಮತ್ತು ಮುದ್ದೇಬಿಹಾಳ್ ಕೇಸು ಏನು ಹೆಚ್ಚುವರಿ ಜಿಲ್ಲಾ ನ್ಯಾಯಾಧೀಶರದ ಮನೆಯಲ್ಲಿ ಕಳ್ಳತನ ಆಗಿತ್ತು, ಅದು ಸಂಪೂರ್ಣವಾದಂಥ ರಿಕವರಿ ಆಗಿದೆ. 3 ಜನ ಆರೋಪಿತರು ಬೆಳಗಾವಿ ಜಿಲ್ಲೆಯವರು, ರಾಮದುರ್ಗ ತಾಲೂಕು, ಸವದತ್ತಿ ತಾಲೂಕಿನವರು, ಅವ್ರನ್ನ ಕೂಡ ಅರೆಸ್ಟ್ ಮಾಡಿ ಸಂಪೂರ್ಣವಾದಂಥ ರಿಕವರಿ ಮಾಡಿ ಅವ್ರನ್ನೂ ಕೂಡ ನಾವೀಗ ನ್ಯಾಯಾಂಗ ಬಂಧನಕ್ಕೆ ಕೊಟ್ಟಿದ್ದೀವಿ.
ಮನಗುಳಿ ಕೇಸಲ್ಲಿ ಅವರು ಗೋಲ್ಡ್ ಎಲ್ಲ ಮೆಲ್ಟ್ ಮಾಡಿಬಿಟ್ಟಿದ್ರು. ಅಂದ್ರೆ ಯಾವ್ದು ಆಕ್ಚುಲಿ ಒರಿಜಿನಲ್ ಇದೆ ಅಂತ ಗೊತ್ತೇ ಆಗ್ತಿದ್ದಿಲ್ಲ. ಇಲ್ಲಿನೂ ಅದೇ ಆಗಿದೆ ಅಥವಾ?
ಇಲ್ಲ, ಇದರಲ್ಲಿ ಈಗ ಏನು ಸಿಕ್ಕಿದೆ ಎಲ್ಲ ಆ್ಯಸ್ it is ornaments ಏನಿದೆ ಅದೇ ರೀತಿ intact as of. Thank you.